ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕಿ, ಮಹಿಳೆ ಅಧ್ಯಕ್ಷೆಯಾದಂತಹ ಸೌಮ್ಯ ರೆಡ್ಡಿಯವರೇ, ಹಾಗೂ ಈಗ ತಾನೇ ನೂತನವಾಗಿ ಅಧ್ಯಕ್ಷೆಯಾದಂತಹ ನನ್ನ ತುಂಬ ಪ್ರೀತಿಯಿಂದ ಅವರು ಒಂದು ಸಮಯದಲ್ಲಿ ನಂಗೆ ಸಪೋರ್ಟ್ ಮಾಡ್ತಾ ಇದ್ದರು ಲಾವಣ್ಯ ಅವರೇ, ಮತ್ತು ಇನ್ನೋರ್ವ ನನ್ನ ಸೋದರಿ ಮಮತಾ ಗಟ್ಟಿಯವರೇ, ಚಂದ್ರಿಕಾ ರೈಯವರೇ, ಮತ್ತು ನಮ್ಮ ಹಿರಿಯ ಜೀವ ಶಕುಂತಲಾ ಶೆಟ್ಟಿಯವರೇ, ಮತ್ತು ನಮ್ಮ ಮೆಟಲ್ಡವರಿದ್ದಾರೆ, ಮತ್ತು ಪಿಂಟು ಇವರಿದ್ದಾರೆ, ನೂತನವಾಗಿ ಅಧ್ಯಕ್ಷೆ ಆಗಿದ್ದಾರೆ ಅವರು, ವೃಂದ ಅವರಿದ್ದಾರೆ. ಎಲ್ಲ ನನ್ನ ವೇದಿಕೆ ತುಂಬ ಎಲ್ಲ ನನ್ನ ಸೋದರಿಯರಿದ್ದಾರೆ. ಮಹಿಳೆ ಇವತ್ತು ನಿಜವಾಗಲೂ ಮಹಿಳೆ ಪರಿವರ್ತನಾ ಸಮಾವೇಶ ಅಂತಂದರೆ ಎಂಥ ದಿನ ಇದೆ ನೋಡಿ ಬಂಧುಗಳೇ. ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದಂದು ಈ ಒಂದು ಮಹಿಳಾ ಪರಿವರ್ತನೆ ದಿನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕುಳಿತಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ತಾನೇ ಪಂಚ ಗ್ಯಾರಂಟಿಗಳು ಪಡೆದಂತಹ ಎಲ್ಲ ನನ್ನ ಸೋದರಿಯರು ಭಾಳ ಒಳ್ಳೆ ರೀತಿಯಲ್ಲಿ ತಮ್ಮ ತಮ್ಮ ಅನುಭವಗಳನ್ನು ಹೇಳ್ಕೊಂಡ್ರು. ನನಗೆ ಭಾಳ ಖುಷಿ ಅನಿಸುತ್ತೆ. ನುಡಿದಂಥ ನಡೆಯುವ ಸರ್ಕಾರ ಯಾವುದಾದ್ರೂ ಇದೆ ಅಂತಂದರೆ ಅದು ನಮ್ಮ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇಷ್ಟು ದಿನ ನೀವೆಲ್ಲರೂ ನೋಡಿದ್ದೀರಾ, ರೈತರಿಗೆ ಹಣ ಹಾಕ್ತೀವಿ ಅಂತೇಳ್ಬಿಟ್ಟು ಬೇರೆ ಸರ್ಕಾರದವರು ಪಾಪ ರೈತರಿಗಾಗಲಿ, ನಮ್ಮ ಮಹಿಳೆಯರಿಗಾಗಲಿ, ವಿಡೋ ಪೆನ್ಷನ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಯಾವುದೇ ರೀತಿಯಿಂದ ಯಾರ ಅಕೌಂಟಿಗೂ ದುಡ್ಡು ಬಂದಿಲ್ಲ. ಅದು ಏನಾದರೂ ರೈತರಿಗಾಗಲಿ, ಸ್ಕಾಲರ್ಶಿಪ್ ಆಗಲಿ, ವಿಡೋ ಪೆನ್ಷನ್ ಆಗಲಿ, ಯಾವುದೇ ಒಂದು ರೀತಿಯಿಂದ ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಅದು ನಮಗೆಲ್ಲರಿಗೂ ಉಪಯೋಗ ಆಗಿದೆ ಅಂದರೆ ಅದು ಓನ್ಲಿ ಕಾಂಗ್ರೆಸ್ ಸರ್ಕಾರದಿಂದ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತು ಈಗ ತಾನೇ ಹೇಳ್ಕೊಂಡ್ರು ಸೋದರಿಯರೆಲ್ಲರೂ ಹೇಳ್ಕೊಂಡ್ರು, ನಮ್ಮ ಮಗಳಿಗೆ ಅದು ತೆಗೆದುಕೊಟ್ಟಿದ್ದೇವೆ, ನಾವು ನಮ್ಮ ಮಗಳಿಗೆ ಇದು ತೆಗೆದುಕೊಟ್ಟಿದ್ದೇವೆ 2000 ರೂಪಾಯಿಯಿಂದ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಅದು ದೊಡ್ಡ ಒಂದು ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ ಬಂಧುಗಳೇ. ಅದನ್ನು ನಾವು ಮಹಿಳೆಯರು ಅನುಭವಿಸ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಇವತ್ತು ಒಂದು ಮಹಿಳಾ ಪರಿವರ್ತನೆ ವೇದಿಕೆ ಇಲ್ಲಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಾನು ಇದು ವೇದಿಕೆ ಪೂರ್ತಿ ಮಹಿಳೆಯರಾಗಿ ನೋಡಿದ್ದು ಇದೇ ಮೊದಲನೇ ಸಲ.
ಇಲ್ಲ ಅಂದರೆ ಒಬ್ಬರಿಲ್ಲ ಒಬ್ಬರು ಪುರುಷರು ನಮ್ಮ ಸಾಥ್ನಲ್ಲಿ ಇದ್ದೇ ಇರ್ತಾರೆ. ಇವತ್ತು ನಾವು ಸ್ವತಂತ್ರವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿ ಪಡ್ತೀನಿ ಬಂಧುಗಳೇ. ಎಲ್ಲಿ ಬಸವ ಕಲ್ಯಾಣ, ಎಲ್ಲಿ ಮಂಗಳೂರು. ನನ್ನ ಯಜಮಾನರು ಕೂಡ ಇಲ್ಲಿ 8 ವರ್ಷ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದರು. ಅವ್ರ ಜೊತೆಯಲ್ಲಿ ಸೋದರರಾದಂಥ ಸದಾಶಿವ ಉಳ್ಳಾಳ್ ಅವರು ಕೂಡ ಅವ್ರ ಜೊತೆಯಲ್ಲಿ ಒಡನಾಟ ತುಂಬ ಇತ್ತು ಅವ್ರಿಗೂ. ಅವರು ತುಂಬ ವರ್ಷ ಇಲ್ಲಿ 8 ವರ್ಷ ಕೆಲಸ ಮಾಡಿದರು. ನಮ್ಮ ಸೋದರಿಯಾದ ಮಮತಾ ಗಟ್ಟಿಯವರು ಕೂಡ ಅವ್ರ ಜೊತೆಯಲ್ಲಿದ್ದರು. ಮತ್ತು ನಮ್ಮ ಸ್ಪೀಕರ್ ಸಾಹೇಬರಾದಂಥ UT Khader ಸಾಹೇಬರು ಕೂಡ, ಅವ್ರ ತಂದೆಯವರು ಕೂಡ, ಫರೀದ್ ಸಾಹೇಬರು ಕೂಡ ಅವ್ರ ಜೊತೆಯಲ್ಲಿ ಒಡನಾಟ ತುಂಬ ಚೆನ್ನಾಗಿತ್ತು. ಅದೇ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಯಜಮಾನರು ಹೋದ ಮೇಲೆ ಅದೇನು ನಂದು ಬಸವ ಕಲ್ಯಾಣದ ಮಂಗಳೂರಿಗೆ ಅದೇನು ನಂಟಿದೆಯೋ ಗೊತ್ತಿಲ್ಲ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಕೂಡ ನನ್ನನ್ನು ಮಂಗಳೂರಿಗೆ ಬರುವಂತಾಯಿತು. ನಿಮ್ಮ ಪ್ರೀತಿ ನನ್ನನ್ನು ಇಲ್ಲಿಗೆ ಎಳ್ಕೊಂಡು ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇಲ್ಲ ಅಂದರೆ ಮಂಗಳೂರು ಏನು ಅಂತಲೇ ನಮಗೆ ಗೊತ್ತಿರಲಿಲ್ಲ. ಸೊ ನನ್ನನ್ನು ಗುರುತಿಸಿ ನಿಗಮದ ಅಧ್ಯಕ್ಷೆಯನ್ನಾಗಿ ಮಾಡಿದಂಥ ಸರ್ಕಾರ ಅದು ಯಾವುದಾದ್ರೂ ಇದೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೇ ಆಗಲಿ, ಪುರುಷರಿಗಾಗಲಿ ಮಹಿಳೆಯರಿಗಾಗಲಿ ಯಾವುದೇ ರೀತಿಯಿಂದ ಅನ್ಯಾಯ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುತ್ತೆ ಅನ್ನೋದಾದರೆ ಅದು ಕಾಂಗ್ರೆಸ್ ಪಕ್ಷದಲ್ಲೇ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಮತ್ತು ನಿಮ್ಮೆಲ್ಲರಿಗೂ ಮಹಿಳೆಯರು ಜಾಸ್ತಿ ಸೇರೋದ್ರಿಂದ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ಕೊಡಿಸಿ, ಒಳ್ಳೆ ರೀತಿಯಲ್ಲಿ ಸಂಸ್ಕಾರ ಕೊಡಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ವಿದ್ಯಾಭ್ಯಾಸಕ್ಕಿಂತಲೂ ಸಂಸ್ಕಾರ ಭಾಳ ಮುಖ್ಯವಾದದ್ದು. ಅದಕ್ಕೋಸ್ಕರ ಮಕ್ಕಳಿಗೆ ನೀವೆಲ್ಲರೂ ಒಳ್ಳೆ ಸಂಸ್ಕಾರ ಕೊಡ್ತೀರಾ ಅಂತ ನಾನು ಭಾವಿಸಿದ್ದೀನಿ ಬಂಧುಗಳೇ. ಮತ್ತು ಮಹಿಳೆಯರು ಇನ್ನು ಮುಂದಿನ ದಿನಗಳಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು, ಬೇಕಾದಷ್ಟು ನಮ್ಮ ಸರ್ಕಾರದಿಂದ ಲಾಭವನ್ನು ಪಡಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಸರ್ಕಾರ ಬಂದು ಇನ್ನೂ ಒಂದು ದಿನನೂ ಆಗಿಲ್ಲ, ಆವಾಗಲೇ ಅನ್ನಭಾಗ್ಯ, ಕ್ಷೀರಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲ ಬಿಡುಗಡೆ ಆಯಿತು. ಆದರೆ 2 ವರ್ಷದ ನಂತರ ಈಗ ಮೊನ್ನೆ ಮುಟ್ಟಿನ ರಜೆ ಘೋಷಣೆಯನ್ನು ಮಾಡಿ ಮಾನವತೆಯನ್ನು ಮೆರೆದಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು. ಹಾಗೆ ಇನ್ನೂ ಒಂದು ವರ್ಷ ಆದಮೇಲೆ, ಇನ್ನೂ ಒಂದು ವರ್ಷ ಆದಮೇಲೆ, ಇನ್ನೂ 2.5 ವರ್ಷ ಇದೆ. ಅದರಲ್ಲಿ ನಮ್ಮ ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಒಂದು ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಹೆಚ್ಚಿನ ಒಂದು ಫಲ ಇದು ಕೊಡ್ಬೋದು ಏನೋ ಅಂತ ನಾವೆಲ್ಲರೂ ಅನ್ಕೋಬೇಕು ಮಹಿಳೆಯರೇ ನಾವು. ಮತ್ತೆ ತಿರ್ಗಾ ಮುಂದಿನ 28ರಲ್ಲೂ ಕೂಡ ಕಾಂಗ್ರೆಸ್ ಬಾವುಟ ಹಾರಿಸ್ಬೇಕು ಅಂತೇಳ್ಬಿಟ್ಟು ನಿಮ್ಮೆಲ್ಲ ಮಹಿಳೆಯರಲ್ಲಿ ನಾನು ಕೇಳ್ಕೊಳ್ತೀನಿ ಬಂಧುಗಳೇ.
ಸೊ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ UT Khader ಸಾಹೇಬ್ರಿಗೂ ಹಾಗೂ ನಮ್ಮ ಸದಾಶಿವ ಉಳ್ಳಾಳ ಅಣ್ಣವರಿದ್ದಾರೆ, ಮತ್ತು ಮಮತಾ ಗಟ್ಟಿಯವರು, ಇಲ್ಲಿರೋ ಎಲ್ಲ ಸೋದರಿಯರಿಗೂ ಕೂಡ ಇನ್ನೊಂದು ಸತಿ ನನ್ನ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.